ಅಲ್ಲಾಪಟ್ಟಣ ಗ್ರಾಮ. ಇಲ್ಲಿ ನಮ್ಮಲ್ಲೇನು ಅಂದರೆ forestನವರು ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಏನು ನೋಟಿಸ್ ಕೊಟ್ಟಿದ್ದಾರೆ ಅಂದರೆ, ಇದು ರಿಸರ್ವ್ ಫಾ ರಿಸರ್ವ್ forest ಜಾಗ, ನೀವೆಲ್ಲ ಅತಿಕ್ರಮಣವಾಗಿ ನೀವು ಪ್ರವೇಶ ಮಾಡ್ಕೊಂಡು ಅನುಭವ ಮಾಡ್ತಾಯಿದ್ದೀರಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಬಟ್ ನಾವು ಯಾವುದೇ ರೀತಿ ಒಂದೇ ಒಂದು ಮರ ಗಿಡಗಳನ್ನ, forest ಗಿಡಗಳನ್ನ ಕಡಿದು ಯಾವುದೇ ಕಾರಣಕ್ಕೂ ಭೂಮಿ ಮಾಡ್ಕೊಂಡಿಲ್ಲ. ಏನು ಅಲ್ಲಾಪಟ್ಟಣ ಮತ್ತು ನೀಲಿ ಅಲ್ಲಾಪಟ್ಟಣ ಇನ್ನೂರ ಹನ್ನೆರಡನೇ ಸರ್ವೆ ನಂಬರು ಮತ್ತು ನೀಲಿನಕೊಪ್ಪಲು ಮೂವತ್ತಾರನೇ ಸರ್ವೆ ನಂಬರಲ್ಲಿ ಅಲ್ಲಾಪಟ್ಟಣ ಗ್ರಾಮದ ಜನಗಳಿಗೆ ಸೇರಿದಂಥ ಜಮೀನು ಏನೈತೆ, ಇದರಲ್ಲಿ ಗೋಮಾಳ, ಈ ಗೋಮಾಳನ ನಮಗೆ ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರನೇ ಇಸ್ ಐವತ್ತೈದು ಐವತ್ತಾರನೇ ಇಸ್ವಿಯಿಂದನೇ ಗೋಮಾಳದಲ್ಲಿ forest ಕೇಸ್ ಜಾಗ ಅಂತಲೂ ಬಿಟ್ಟವ್ರೆ ಸರ್ಕಾರದಿಂದ.
ಗೋವಾ ಮಾಳ ಅಂತ ಹೇಳ್ಬೇಡ ಕಣ.
ರೈತರುಗಳಿಗೂ ನೀವು ಮಾಡಬೇಕು ಅಂತಲೂ ವ್ಯವಸಾಯಕ್ಕೆ ಅಂತಲೂ ಇಷ್ಟು ಜಾಗ ಕೊಟ್ಟಿದ್ದಾರೆ, ಮತ್ತು ದನ ಕರ ಮೇಯಕ್ಕೂ ಅಂತಲೂ ಗೋಮಾಳನೂ ಬಿಟ್ಟಿದ್ದಾರೆ. ಇಷ್ಟಿದ್ರೂ ಕೂಡ forestನವರು ನಮ್ಮದು ನಮ್ಮದು ಅಂದ್ಕೊಂಡು ಅವ್ರು ಹೇಳ್ತಾರೆ ನಮ್ಗೆ ನಲವತ್ತೆಂಟರಲ್ಲೇ ಆಗೈತೆ ಅಂತ. ಇಲ್ಲಿ ಈಗ ನಾವು ಮತ್ತು ನಮ್ಮ ತಂದೆ ಅವ್ರ ತಂದೆ ಆ ಕಾಲದಿಂದನೂ ಒಂದೇ ಒಂದು ಮರ ಗಿಡ ಕಡಿದು ನಾವೇನು ಇಲ್ಲಿ ಭೂಮಿನ ಒತ್ತುವರಿ ಮಾಡ್ಕೊಂಡಿಲ್ಲ. ಗೋಮಾಳ ಇದ್ದದನ್ನ ಸರ್ಕಾರ ಏನು ನಮಗೆ ಜ ವ್ಯವಸಾಯ ಮಾಡ್ರಿ ಅಂತ ಕೊಟ್ಟೈತೆ, ಅದನ್ನು ಕಂಡೀಷನ್ ನಾವು ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಏಕಾಏಕಿ ಬಂದು ಅವರು ಇಲ್ಲ ನೀವು ಇದನ್ನೆಲ್ಲ ಬಿಟ್ಕೊಡ್ಬೇಕು ಇದು ಮಾಡಬೇಕು ಅಂದಾಗ ಇಲ್ಲಿ ಈ ಭಾಗದ ಜನಗಳಿಗೆಲ್ಲ ಸಿಕ್ಕಾಪಟ್ಟೆ ಆತಂಕ ಇದಾಗೈತೆ. ಇದನ್ನೇ ನಂಬಿ ಬದುಕ್ತಾ ಇರ್ತಕ್ಕಂಥ ಜನ ಇದನ್ನ ನಂಬಿ ಬದುಕು ಕಟ್ಕೊಂಡಿದ್ದಾರೆ. ಇದನ್ನ ಕಳ್ಕೊಂಡ್ರೆ ಅವ್ರು ಇರೋದು ಒಂದೇ ಇಲ್ದಿರೋದು ಒಂದೇ, ಆ ಥರ ಆಗೈತೆ. ಅದರಿಂದ ಸರ್ಕಾರ ಪದೇ ಪದೇ ಪ್ರತಿಯೊಂದು ಸರ್ಕಾರ, ಬಿ ಜೆ ಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಜೆ ಡಿ ಎಸ್ ಸರ್ಕಾರ ಇರ್ಬೋದು, ಪ್ರತಿ ಸಲ ಐದು ಎಕರೆ ಒಳಗಿರೋರನ್ನ ಯಾವುದೇ ರೈತರು ಕೂಡ ಒಕ್ಲೆಬ್ಬಿಸಬೇಡಿ ಅಂತ ಹೇಳ್ತಾನೆ ಇದ್ರು ಕೂಡ ಇವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಂದನೂ ಅರ್ಜಿನ ಜಾರಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಅರ್ಜಿ ಕೊಟ್ಟು ನಿಂದೇನಿದೆ ದಾಖಲಾತಿ ಅಂತ ಕೇಳಿದ್ದಾರೆ. ನಾವು ಎಲ್ಲ ದಾಖಲಾತಿಗಳು ನಮ್ಮದು ಸಾಗುವಳಿ ಇರ್ಬೋದು, ಚಲನ್ ದುಡ್ಡು ಕಟ್ಟರೆ ಕಿಮ್ಮತ್ತು ಕಟ್ಟರೆ ಚಲನ್ ಇರ್ಬೋದು, ಮತ್ತು ಆರ್ ಟಿ ಸಿ, ಪ್ರತಿ ಸ್ಕೆಚ್ಚು, ಓ ಎಮ್ಮು, ಅಟ್ಲಾಸು, ಟಿಪ್ಪಣಿ ಪ್ರತಿಯೊಂದು ದಾಖಲೆಗಳ್ನು ಕೂಡ ತಗೊಂಡೋಗಿ forest ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೀವಿ. ಪರಿಶೀಲನೆ ಮಾಡ್ತೀವಿ, ನಾವು ಕೇಸ್ ಮಾಡ್ತೀವಿ ಅಂತಾರೆ. ಈಗ forestನವ್ರು ಕೇಸ್ ಮಾಡಿದ್ರೆ ಅವ್ರದ್ದು ಗ್ರೀನ್ ಬೆಂಚ್ಗೆ ಹೋಯ್ತದೆ, ಹೈಕೋರ್ಟ್ಗೆ ಹೋಗುತ್ತೆ, ಅಲ್ಲಿ ತನಕ ನಾವು ರೈತರುಗಳು ಹೋಗಿ ಕೇಸ್ ಆಡೋಕ್ಕಾಯ್ತದ? ಅದರಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರೈತರ ಬಗ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಥರ ಕೇಳ್ಕೊಳ್ತಾ ಇದ್ದೀವಿ.
ಅಲ್ಲಾಪಟ್ಟಣ ಗ್ರಾಮಸ್ಥರು ನಾವು. ಆ, ಈಗ ನಮ್ಗಳಿಗೆ ಏನಾಗೈತೆ ಅಂದ್ರೆ ಇಲ್ಲಿ ಈ forestನವರು ಹತ್ತೊಂಬತ್ತರಿಂದ ಇಪ್ಪತ್ತು ಸೀಟ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಕೆಲವೊಂದು ಇನ್ನೂ ಒತ್ತುವರಿ ಐತೆ ಅಂತ ಹೇಳ್ತಾ ಇದ್ದಾರೆ. ಅದು forest ಕಡೆಯಿಂದ ಏನು ಕೊಟ್ಟವ್ರೆ ಅಂತ ನಮಗೂ ಗೊತ್ತಾಯ್ತಲ್ಲ. ಈಗ ಆಲ್ರೆಡಿ ಐವತ್ತರಿಂದ ಅರುವತ್ತು ವರ್ಷ ಆಗೈತೆ ರೈತರುಗಳು ಆ, ಇದು ವ್ಯವಸಾಯ ಮಾಡ್ಕೊ ಬರ್ತಾ ಇದ್ದಾರೆ. ಅಷ್ಟು ದಿವಸದಿಂದ ಅನುಭವ ಅನುಭವದಲ್ಲೇ ಇದ್ದಾರೆ. ಐವತ್ತರಿಂದ ಅರವತ್ತು ವರ್ಷ ಆಗೈತೆ. ಆದ್ರೂ ಇವ್ರು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಡೋದು ಅಲ್ದಂತೆ ಒಕ್ಲೆಬ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಮ್ಮದು ಜಾಗ ಇದು, ಬಂದು ಡ್ರೈನೇಜ್ ಹೊಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಬೆಳೆ ಬೆಳೆದಿದ್ದಾರೆ. ಬೆಳೆ ಒಳಗಡೆ ಡ್ರೈನೇಜ್ ಮಾಡೋಕೆ ಟ್ರೈ ಮಾಡ್ತಾವ್ರೆ. ಬಂದು ತೋಟ ತೋಟ ಎಲ್ಲ ಮಾಡವ್ರೆ. ತೋಟ ಮಾಡಿರೋ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಈಗ ಸರ್ಕಾರ ಇದಕ್ಕೆ ಸ್ವಲ್ಪ ಸ್ಪಂದಿಸ್ಬೇಕು. ಬಟ್ ಏನಪ್ಪ ಅಂದರೆ ಈಗ ರೈತರು ರೈತರು ಎಲ್ಲ ರೈತರೇ, ಪ್ರತಿಯೊಬ್ಬರು ರೈತರೇ. ಈಗ ಬೆಟ್ಟದಲ್ಲಿ ಗಿಡನೇ ಇಲ್ಲ, ಪಕ್ಕದಲ್ಲಿ ಗಿಡ ಬೆಳೆದು ನಿಲ್ಸವ್ರೆ. ಅದನ್ನ ಇವ್ರು ಆಸೆ ಪಡ್ತಾರೆ ಅಂದ್ರೆ ಬೆಟ್ಟದೊಳಗಡೆ ಯಾಕೆ ಗಿಡ ಬೆಳೆಸ್ತಾ ಇಲ್ಲ?
ನೀವೇನಾರ ಬೆಟ್ಟದ ಜಾಗ ಏನಾರ ಒತ್ತುವರಿ ಮಾಡ್ಕೊಂಡಿದ್ದೀರಾ?
ನಾವೇನು ಮಾಡಿಲ್ಲ, ರೈತರು ಯಾರು ಒತ್ತುವರಿ ಮಾಡಿಲ್ಲ.
ಯಾರು ಏನೂ ಮಾಡಿಲ್ಲ.
ಒಂದು ಕಿಲೋಮೀಟರ್ ದೂರ ಐತೆ,
ಬೆಟ್ಟಕ್ಕೂ
ಒಂದೂವರೆ ಕಿಲೋಮೀಟರ್ ಅಂತ ಹೇಳು.
ಒಂದು ಒಂದೂವರೆ ಕಿಲೋಮೀಟರ್ ದೂರ ಐತೆ.
ನಮಗೂ ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ದೂರ ಐತೆ.
ಆದ್ರೂ ಬಂದು ನಮ್ದು ಇದು ಜಾಗ ಅಂತ ಮಾಡ್ತಾ ಇದಾರೆ. ಆಗ್ಲಿ, ಅವ್ರಿಗೆ ಎಷ್ಟೈತೆ ಅದನ್ನ ಮಾಡ್ಕೊಳ್ಳಿ. ಅದ್ ಬಿಟ್ಬಿಟ್ಟು ಒಕ್ಲೆಬ್ಸೋ ಥರ ಬಂದು ಗಲಾಟೆ ಮಾಡೋದು, ಎದುರಿಸೋದು, ನಿಮ್ ನೋಟಿಸ್ ಇದು ನಿಮ್ದು
ನೋಟಿಸ್ ಕೊಟ್ಟೇವಿ.
ಒಂದು ಇನ್ನೂರು ಮುನ್ನೂರು ಎಕರೆ, ಇನ್ನೂರ ಐವತ್ತೈದು ಎಕರೆ ಎಕರೆ.
ಆರ್ಟಿಸ್ ಕೊಡಿ. ನಾ ನಾವು ಈಗ ನಮ್ಗೆ ಯಾರು ಕೊಡಿ ಕೊಟ್ಟಿರೋದು? ಸರ್ಕಾರ ಕೊಟ್ಟಿರೋದು. ಸರ್ಕಾರನ ಕೇಳ್ಬೇಕು ಅವರು. ಸರ್ಕಾರ ಯಾರು ಯಾರು ಕೊಟ್ಟೈತೆ? ನಮಗೆ ಕೊಟ್ಟೈತೆ. ಇವ್ರು ಬಂದು ನಮ್ಗೆ ಎದುರಿಸಿದ್ರೆ ಯಾವ ಥರ ಲೆಕ್ಕ?
ಸಿದ್ದೇಗೌಡ, ನಾವು ಒಂದು ನಲವತ್ತು ವರ್ಷದಿಂದ ನಾವು ಆ ಜಮೀನಿನ ಅನುಭವದಲ್ಲಿದ್ದೀವಿ.
ನಿಧಾನಕ್ಕೆ
ನಲವತ್ತು ವರ್ಷದಲ್ಲೇ ನಾವು ಬೇರೆ ರಾಮಕೃಷ್ಣನ ರಾಮಕೃಷ್ಣಯ್ಯ ಅನ್ನೋರ ಹತ್ರದಿಂದ ಖರೀದಿ ಮಾಡಿ ಜಮೀನು ತಗೊಂಡಿದ್ದು. ಅವರು ಅದ್ರ ಹಿಂದೆ ನಂಜುಂಡ ಶಾಸ್ತ್ರಿ ಅಂತ ಅವ್ರ ಹತ್ರ ತಗೊಂಡಿದ್ರು. ನಾವು ಅವ್ರ ಹತ್ರ ತಗೊಂಡು ನಲವತ್ತು ವರ್ಷದಿಂದ ಅನುಭವದಲ್ಲಿದ್ದೀವಿ. ಈಗ ಅವರು ಫಾರೆಸ್ಟ್ನವರು ನಮಗೆ ಬಂದು ನೋಟಿಸ್ ಕೊಟ್ಟು ನಮ್ಮ ಜಮೀನುವರೆಗೂ ಟ್ರೆಂಚ್ ಹೊಡಿತೀವಿ ಅಂದ್ಬಿಟ್ಟು ನೋಟಿಸ್ ಜಾರಿ ಮಾಡವ್ರೆ.
ನೋಟಿಸ್ ಕೊಟ್ಟಿದ್ದಾರೆ.
forest ಇರೋದು ನಮ್ಮ ಜಮೀನಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲದೆ, ಆದರೂ ನಮ್ಗೆ ಈ ಥರ ಹಿಂಸೆ ಕೊಡ್ತಾವ್ರೆ.
ಒಂದು ಕಿಲೋಮೀಟರ್. ಈಗ ನಾವು ರೈತರು ಏನು ಮಾಡೋದ ಅಂತ, ಇಲ್ಲ ವಿಷ ಕುಡಿದು ಸಾಯ್ಬೇಕಾಯ್ತದೆ.
ಈಗ ನಾವು ರೈತರು ಏನು ಮಾಡಬೇಕು? ನಲ್ವತ್ತು ವರ್ಷ ಅನುಭವ ಇದ್ದು ಏನು ಮಾಡಬೇಕು? ಇಲ್ಲಾಂದರೆ ವಿಷ ಕುಡ್ದು ಸಾಯ್ಬೇಕು, ಇಲ್ಲಾಂದರೆ ಬಿಟ್ಟು ಕೊಡಬೇಕು, ಇಷ್ಟೇ.
ನಾವು ಇವ ಬಿಟ್ಕೊಡ್ಬೇಕು.
ನಮ್ಗೆ ಇದಕ್ಕೇನಾದರೂ ಸರ್ಕಾರ ಪರಿಹಾರ ಕೊಡಬೇಕು.
ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೆ ಅವರು?
ಏನು ನಮಗೆ ಸಾವಿರದ ಒಂಬೈನೂರ ನಲ್ವತ್ತೆಂಟನೇ ಇಸ್ವಿಲಿ ನಮಗೆ ರಿಜಿಸ್ಟರ್ ಎಂತೇನೋ reserve forest ಆಗೈತೆ, ಅದರಿಂದ ನೀವು ಬಿಟ್ಕೊಡ್ಬೇಕು ಅಂತ ವಾದ ಮಾಡ್ತಾವ್ರೆ.
ರಿಸರ್ವ್ forest reserve forest ಅಂತ ಹೇಳ್ತಾ ಇದ್ರು.